ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಇವತ್ತಿನ ಈ ನಮ್ಮ ವಿಡಿಯೋಗೆ ಪ್ರೀತಿಯ ರೂಪ ಪ್ರಭಾಕರ್ ಕಡೆಯಿಂದ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಸದ್ಯಕ್ಕೆ ತುಮಕೂರಲ್ಲೇ ಇದ್ದೀನಿ. ಸಾಯಂಕಾಲ ಆಯ್ತು, ಮಳೆ ಕೂಡ ಒಂದ್ ರೌಂಡ್ ಬಂದು ನಿಲ್ತು, ಇನ್ನು ಸಣ್ಣಗೆ ಮಳೆ ಬರ್ತಾನೆ ಇದೆ. ಸೊ ನಾವು SS Puram ಅಲ್ಲಿ ಇರುವಂತ ನೋಡಿ ಸೋನಾಕ್ಷಿ ಪಾನಿಪುರಿ ಮತ್ತು ಹರ್ಬಲ್ ಸೋಡಾ ಸೆಂಟರ್ ಇಲ್ಲಿಗೆ ಬಂದಿದ್ದೀವಿ.
ಆಯುರ್ವೇದಿಕ್ ಪಾನಿಪುರಿ ಮೇಲ್ಗಡೆ.
ಸೊ ಕರೆಕ್ಟ್, ಆಯುರ್ವೇದಿಕ್ ಪಾನಿಪುರಿ. ನಾನು ಹೇಳಕ್ ಹೋಗಿದ್ದೆ ಇಲ್ಲಿ ಏನ್ ವಿಶೇಷ ಅಂದ್ರೆ ಅಂತ, ಅಷ್ಟ್ರಲ್ಲಿ ನಮ್ಮ ಯಜಮಾನ್ರು ನಾನು ಏನೋ ಮರ್ತು ಬಿಟ್ಟಿದೀನಿ ಅಂತ ಪಾಪ ರಿಮೈಂಡ್ ಮಾಡಿದ್ರು.
ಅಯ್ಯೋ.
ಎಸ್, ಸೊ ಇಲ್ಲಿ ವಿಶೇಷತೆ ಏನಂತ ಹೇಳಿದ್ರೆ ಆಯುರ್ವೇದಿಕ್ ಪಾನಿ ಕೂಡ ಸಿಗತ್ತೆ. ಸೊ ಆ ಆಯುರ್ವೇದಿಕ್ ಪಾನಿ ಏನು, ನಾರ್ಮಲ್ ಪಾನಿಪುರಿನೂ ಸಿಗತ್ತೆ ಅನ್ಕೊಂಡಿದೀನಿ, ಗೊತ್ತಿಲ್ಲ ನನಗೆ, ಯಾಕಂದ್ರೆ ನಾನು ಇವತ್ತೇ ಇಲ್ಲಿ ಫಸ್ಟ್ ಟೈಮ್ ಬರ್ತಾ ಇರೋದು. ಸೊ ಸೋನಾಕ್ಷಿ ಚಾಟ್ಸ್ ಏನಿದೆ, ಅವು ಇಲ್ಲಿ ಬೋರ್ಡ್ ಕಾಣಿಸ್ಬಿಡ್ತದೆ ನೋಡಿ, ಅಲ್ಲೇ ಇದೆ. ಪಾನಿಪುರಿ, ಭೇಲ್ಪುರಿ, ಮಸಾಲೆ ಪುರಿ, ಸೇವ್ ಪುರಿ, ದಹಿ ಪುರಿ, ದಹಿ ಭೇಲ್, ಸೂಪರ್. ಎಲ್ಲ 50, 40. ಅಂಡ್ ಜ್ಯೂಸ್ ಅಲ್ಲಿ ಬೇಲದ ಜ್ಯೂಸ್, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್, ಬೆಟ್ಟದ ನೆಲ್ಲಿಕಾಯಿ ಮತ್ತೆ ಮಸಾಲೆ ಮಜ್ಜಿಗೆ 20, 20, 10. ನೀಟಾಗಿ ಮೆನು ಕಾಣಿಸ್ಬಿಡ್ತು ನನಗಿಲ್ಲೇನೆ. ಸೊ ಆದ್ರೂ ರುಚಿ ಹೇಗಿದೆ, ಇನ್ನೂ ಏನಾದ್ರೂ ವೆರೈಟೀಸ್ ಇದೆಯಾ, ಎಲ್ಲದನ್ನು ಇವತ್ತಿನ ವಿಡಿಯೋನಲ್ಲಿ ಎಕ್ಸ್ಪ್ಲೋರ್ ಮಾಡ್ತಾ ಹೋಗೋಣ. ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಓಕೆ, ಬನ್ನಿ ಸೋನಾಕ್ಷಿ ಚಾಟ್ ಒಳಗೆ ಹೋಗೋಣ. Ayurvedic Sonakshi chaat centre, ಖಸ್ತಾಪುರಿ, ಪಾನಿಪುರಿ, ದಹಿಪುರಿ, ಸೇವ್ ಪುರಿ, ಭೇಲ್ಪುರಿ, ಮಸಾಲಾ ಪುರಿ. ಏನಿದು ಖಸ್ತಾಪುರಿ? ಖಸ್ತಾಪುರಿ ಗೊತ್ತಿಲ್ಲ ನನಗೆ. 50-50 ರೂಪಾಯಿ ಇದು, ಇನ್ ಮಿಕ್ಕಿದೆಲ್ಲ 40 ರೂಪಾಯಿ. ನೈಸ್. ಪ್ಲಾಸ್ಟಿಕ್ ಚೀಲಗಳನ್ನು ನಿಷೇಧಿಸಲಾಗಿದೆ, ದಯವಿಟ್ಟು ಕೈ ಚೀಲಗಳನ್ನು ತರತಕ್ಕದ್ದು. ಕರೆಕ್ಟ್. ನೀಟಾಗಿದೆ, ಚಿಕ್ಕದಾಗಿ ತುಂಬಾ ನೀಟಾಗಿ ಮಾಡ್ಕೊಂಡಿದ್ದಾರೆ. ಗಂಡ ಹೆಂಡತಿ ಇಬ್ರು ನಿಂತಿದ್ದಾರೆ ಇವಾಗ ಇಲ್ಲಿ. ನಮಸ್ತೆ. ನಮಸ್ತೆ ಸರ್. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ರಾಮ್.
ರಾಮ್. ರಾಮ್ ಅವರೇ, ನೀಟಾಗೆಲ್ಲ. ಓ, ಇದು ಪುರಿಗಳು ನೋಡಿದ್ರೆ ನೀವೇ ಮಾಡಿರೋ ಹಾಗಿದೆ, ಹೌದಾ? ಮನೆಯದಾ ಇದು?
ಅಲ್ಲ, ಫ್ರಾಂಚೈಸಿಂದನೇ ಬರುತ್ತೆ.
ಹಾ,
ಪೂರಿ ರವೆಲ್ ಮಾಡಿರೋದು, ಆಮೇಲೆ ಫ್ರೈ ಮಾಡಿರೋದು ಸಾಸಿವೆ ಎಣ್ಣೆಲಿ.
ಓ, ಇದು ಫ್ರಾಂಚೈಸಿನಾ ಸರ್ ಇದು?
ಹೌದು, franchise.
Very nice. So puri ರವೆಲ್ ಮಾಡಿ ಸಾಸಿವೆ ಎಣ್ಣೆಯಲ್ಲಿ ಫ್ರೈ ಮಾಡಿರೋದು.
ಹೌದು, Shape boat shape.
ಓ ಸೂಪರ್. ಅದೇ ನೋಡಿದೆ ನಾನು, ಅದು ಡಿಫ್ರೆಂಟ್ ಆಗಿರೋದಕ್ಕೆ ಕೇಳಿ ನೀವು ಮಾಡಿರೋದ ಅಂತ ನಾನು. ಸೊ ಏನ್ ಸರ್ ಇಲ್ಲಿನ ವಿಶೇಷತೆ? ಆಯುರ್ವೇದಿಕ್ ಪಾನಿಪುರಿ ಅಂತ ನೋಡಿದೆ ನಾನು. ಸೊ
ಮೇಡಮ್, ಆಯುರ್ವೇದಿಕ್ ಪಾನಿಲಿ 42 ಐಟಮ್ಸ್ ಹಾಕಿರ್ತಾರೆ. ಅದು
ಓ, ಅಲ್ಲಿರುವಂಥದ್ದಷ್ಟು.
ಅದು ಪ್ಲಸ್ 14 ಆಯುರ್ವೇದಿಕ್ ಇಂಗ್ರೀಡಿಯೆಂಟ್ಸ್.
ಹಾ,
ಅದನ್ನ ಅವ್ರು ಮೆನ್ಷನ್ ಮಾಡಲ್ಲ ಅದರಲ್ಲಿ, ಅವ್ರ ಸೀಕ್ರೆಟ್ ಅದು, ಅದಕ್ಕೆ ಸೀಕ್ರೆಟ್ ಅಂತ ಹಾಕಿರ್ತಾರೆ.
ಓ, ಸೊ ಅಲ್ಲಿರೋ ಐಟಮ್ಸ್ ಬಿಟ್ಟು ಇನ್ನೂ 14 ಪ್ಲಸ್.
14 plus total 42 items.
ಓ ಸೂಪರ್. ಹಾ,
ಪಾನಿಗೆ ಹಾಕಿರ್ತಾರೆ. ನಾವು ಕೆಲವೊಂದು ಐಟಮ್ಸ್ಗೆ ಇಲ್ಲಿ ಆಯುರ್ವೇದಿಕ್ ಇದಿದೆ ನೋಡಿ, ಪೌಡ್ರು. ಇದನ್ನ ಈಗ ಸೇವ್ ಪುರಿ, ದಹಿ ಪುರಿ ಅದಕ್ಕೆಲ್ಲ ನಾವು ಮೇಲೆ ಇದು ಮಾಡ್ತೀವಿ.
ಹಾ ಹಾ
ಬಟ್ ನೀವು ಫುಲ್ಲಿ 100% ಸಿಗುತ್ತೆ ಅಂದ್ರೆ ಪಾನಿಪುರಿ.
ಪಾನಿಪುರಿ ಇಲ್ಲ.
ಯಾಕಂದ್ರೆ ಅದು ರೆಡಿ ಆಗೋದೇ ಫುಲ್ 42 ಐಟಮ್ ಹಾಕಿ ರೆಡಿ ಆಗುತ್ತೆ.
ಓ ಹೌದು, ನಾರ್ಮಲ್ ಪಾನಿಪುರಿ ಸಿಗೋದೇ ಇಲ್ಲ ಇಲ್ಲಿ.
ಇಲ್ಲ ಇಲ್ಲ, ನಾರ್ಮಲ್ ಪಾನಿಪುರಿ ಇಲ್ಲೇ ಇಲ್ಲ, ಒಂದೇ.
ಆಯುರ್ವೇದಿಕ್ ಪಾನಿಪುರಿ ಇದೆ. ಓ ಸೂಪರ್. ಸೊ ಕಸ್ತಾಪುರಿ ಅಂತ ನೋಡಿದೆ ಸರ್, ಏನದು ಕಸ್ತಾಪುರಿ?
ಕಸ್ತಾಪುರಿ ಅಂದ್ರೆ ಶಾರ್ಟ್ ಬಾ.
ಏನ್ ಸರ್ ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ವರ್ಷ ಅಂತ ಹೇಳಿ.
ಹ್ಮ್
ಕಾಸ್ತಾಪುರಿ ಅಂದ್ರೆ ಅದು ಸಮೋಸ ಟೈಪ್ ಶೇಪ್ ಇರುತ್ತೆ.
ಹ್ಮ್
ಅದಕ್ಕೆ ಆಲೂ ಸ್ಟಫಿಂಗ್ ಏನು ಇರೋದಿಲ್ಲ.
ಹ್ಮ್
ನಾವು ಆಲೂ ಸ್ಟಫಿಂಗ್ ಎಲ್ಲಾ ತರದ್ದು ಹಾಕಿ, ಕಾಳೆಲ್ಲ ಹಾಕಿ
ಆಲೂ ಸ್ಟಫಿಂಗು, ಆನಿಯನ್ನು, ಮೊಸರು, ಹೆಸರು ಕಾಳು ಎಲ್ಲ ಅದ್ರ ಮೇಲೆ ಹಾಕಿ ಈಗ ರೆಡಿ ಮಾಡ್ತೀವಿ.
ಹ್ಮ್
ಮಸಾಲಾ ಟೈಪ್ ರೆಡಿ ಮಾಡ್ಕೊಡ್ತೀವಿ, ಚಾಟ್ಸ್ ತರ.
ಓ ಹೌದಾ, ವೆರಿ ನೈಸ್. ಬರೀ ಕಸ್ತಾಪುರಿ ತೋರಿಸಿ ನನಗೆ. ಓ ಸಾಕಷ್ಟು ದೊಡ್ಡದಾಗಿದೆ ಅಲ್ವಾ ಸರ್ ಇದು? ನೈಸ್. ಇದು ಮೇಡಮ್, ಇದು ನಿಮಗೆ ಅಲ್ಲಿಂದಾನೆ ಬರುತ್ತಾ?
ಇದು
ಇದು ಅಲ್ಲಿ.
ಎಲ್ಲಿಂದ ಬರುತ್ತೆ? ಓ ವೆರಿ ನೈಸ್. ನಿಮ್ ಟೈಮಿಂಗ್ಸ್ ಏನು ರಾಮ್ ಅವರೇ?
ನಾವು 5 o'clock to 10 o'clock evening.
ಸಾಯಂಕಾಲ 5ರಿಂದ 10 ಗಂಟೆ ತನಕ. ರಜಾ ಯಾವತ್ತಾದ್ರೂ ಇದೆಯಾ?
Juices ಮಜ್ಜಿಗೆ ಬೆಳಗ್ಗೆ 10 o'clock ಇಂದ ಇರುತ್ತೆ.
ಹಾ.
ಚಾಟ್ಸ್ ಬಂದು 5 to 10,
O juice ಮಜ್ಜಿಗೆ ಎಲ್ಲ ಬೆಳಗ್ಗೆಯಿಂದ ಇರುತ್ತೆ.
11 o'clock ಇಂದ ಇರುತ್ತೆ.
ಚಾಟ್ಸ್ ಮಾತ್ರ ಸಾಯಂಕಾಲ.
3 to 5 ಇರಲ್ಲ, ಕ್ಲೋಸ್ ಇರುತ್ತೆ.
ಹಾ
3 5 ಇಂದ 10 o'clock.
Okay okay.
Regular timing 5 to 10 ಇರುತ್ತೆ.
ಹ್ಮ್
ಒಂದೊಂದ್ಸತಿ ಬೇಗ ಈ ವೀಕೆಂಡ್ಸ್ ಎಲ್ಲ ಏನಾಗುತ್ತೆ ನಮ್ಗೆ, ನಿಮ್ಗೆ ಬೆಂಗಳೂರಿಂದ ಎಲ್ಲ ಬೇರೆ ಕಡೆಯಿಂದ ಬರ್ತಾರಲ್ಲ, ಕ್ಲೋಸ್ ಆದ್ರೆ ಬೇಗ ಕ್ಲೋಸ್ ಮಾಡ್ಬಿಡ್ತೀವಿ ಶಾಪು.
ಹೌದು. ಹಾ ಹಾ ಓಕೆ.
ಇಲ್ಲಾಂದ್ರೆ 10 o'clock ತನಕ ಇರುತ್ತೆ.
ಸೊ 5ರಿಂದ 9 ಅಂತ ಹೇಳೋದು ಸೇಫ್ ಅಂತೀರಾ ನೀವು? 9 9:30 ಇರುತ್ತೆ, ಇದ್ದೇ ಇರುತ್ತೆ.
ಇಲ್ಲ, 10 ಇದ್ದೇ ಇರುತ್ತೆ, 10 ಇದ್ದೇ ಇರುತ್ತೆ.
ರಜೆ ಯಾವತ್ತಾದ್ರೂ ಇದೆಯಾ?
ವೀಕ್ಲಿ ಹಾಲಿಡೇ ಇಲ್ಲ. ಬಟ್ ನಾವು ಹೊರಗಡೆ ಬೇರೆ ಏನೋ ಫಂಕ್ಷನ್ ಅವಾಗ ಮಾತ್ರ ವೀಕ್ಲಿ ಹಾಲಿಡೇ ಇಲ್ಲ.
ಕರೆಕ್ಟ್, ಯಾಕಂದ್ರೆ ಫ್ಯಾಮಿಲಿ ಅವರೇ ನಿಂತು ಮಾಡೋದ್ರಿಂದ ಫ್ಯಾಮಿಲಿ ಫಂಕ್ಷನ್ ಇರುವಾಗ ಆಬ್ವಿಯಸ್ಲಿ ರಜಾ ಕೊಡ್ಲೇಬೇಕಾಗತ್ತೆ.
ಇದು ವೀಕ್ಲಿ ಹಾಲಿಡೇ ಅಂತೂ ನಮ್ದು ಯಾವ್ದು ಇಲ್ಲ.
ಓಕೆ. ಏನ್ ಸರ್ ಅಂದ್ರೆ ಗಂಡ ಹೆಂಡತಿ ಇಬ್ರು ಇದು ಮೊದ್ಲಿಂದ ಇಂಟ್ರೆಸ್ಟ್ ಇತ್ತಾ ಈ ತರದ್ ಏನಾದ್ರು ಮಾಡ್ಬೇಕು ಅಂತ ಅಥವಾ ಹೇಗೆ?
ಅಂದ್ರೆ ನಮ್ದು ಮೊದ್ಲಿಂದನೂ ಸ್ವಲ್ಪ ಈ ಆಯುರ್ವೇದಿಕ್ ಸ್ಪಿರಿಚುವಲ್ ಬ್ಯಾಕ್ ಗ್ರೌಂಡ್.
ಹಾ ಹಾ.
ನಂದು ಇದಕ್ಕಿಂತ ಮುಂಚೆ 10 years back organic shop ಇತ್ತು. ಇದೇ ಸೇಮ್ ಪ್ಲೇಸ್ ಅಲ್ಲಿ ಆರ್ಗ್ಯಾನಿಕ್ ಶಾಪ್ ಇತ್ತು.
ಓ ಹೌದಾ? So you are into this ಅನ್ನೋ ತರ.
ಹೌದು ಹೌದು ಸರಿ.
ವೆರಿ ನೈಸ್.
ಅದೇ ಇದರಲ್ಲಿ ಲೈನಲ್ಲಿ ಹುಡುಕ್ತಾ ಇದ್ದಾಗ ನಮ್ಗೆ ಇದು ಸಿಕ್ತು.
Oh super sir. So ಎಲ್ಲೂ ಬಹುಶಃ ಯಾರು ಆಯುರ್ವೇದಿಕ್ ಪಾನಿಪುರಿ ಇಲ್ಲ ಅನ್ಸತ್ತಲ್ಲ?
ಕರ್ನಾಟಕದಲ್ಲಿ ಒಂದೇ ಫ್ರಾಂಚೈಸಿ, ನಮ್ದು ಒಂದೇ ಫ್ರಾಂಚೈಸಿ.
ಓ ಕರ್ನಾಟಕದಲ್ಲೇ ಇದೊಂದೇ ಫ್ರಾಂಚೈಸಿನಾ? ಸೂಪರ್.
ಬೆಂಗಳೂರಲ್ಲೂ ಇಲ್ಲ,
ಬೆಂಗಳೂರಲ್ಲ? ನಾನು ಬೆಂಗಳೂರಲ್ಲಿ ನೋಡಿಲ್ಲ ನಾನು. ಸೊ ಕರ್ನಾಟಕದಲ್ಲೇ ಇದು ಒಂದು.
ಕರ್ನಾಟಕದಲ್ಲೇ ನಮ್ದು ಒಂದೇ ಫ್ರಾಂಚೈಸಿ. ಇನ್ ನೆಕ್ಸ್ಟ್ ಯಾರೋ ಕೇಳಿದಾರೆ ಅವ್ರಿಗೆ ನಾವೇ ನೆಕ್ಸ್ಟ್ ಬೇರೆ ಕರ್ನಾಟಕದಲ್ಲೇ ಆಗ್ಲಿ ಈ ಸುತ್ತಮುತ್ತಲ ಎಲ್ಲರೂ ಫ್ರಾಂಚೈಸಿ ತಗೊಂಡ್ರೆ ಟ್ರೈನಿಂಗ್ ಇಲ್ಲೇ ಬರ್ಬೇಕು.
ನೀವೆಲ್ಲಿ ಸರ್ ಹುಡ್ಕಿದ್ರೆ ಮತ್ತೆ ಕರ್ನಾಟಕದಲ್ಲೇ ಫಸ್ಟ್ ಒನ್ ಆಗೋದಕ್ಕೆ?
ಅಂದ್ರೆ ನಾವು ಅದೇ ಇದೇ ತರ ಯೂಟ್ಯೂಬ್ ಅಲ್ಲೇ ನೋಡಿದ್ದು, ಅವ್ರದ್ದು ಯೂಟ್ಯೂಬ್ ಅಲ್ಲಿ ಎಲ್ಲ ನ್ಯೂಸ್ ಅಲ್ಲಿ ಬರ್ತಿತ್ತಲ್ಲ.
ಹ್ಮ್ ಹ್ಮ್
ಸರಿ, ನಮ್ಮ ಲೈನ್ ಆಫ್ ವೇ ಥಿಂಕಿಂಗು ಇದಕ್ಕೂ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಕಾಂಟ್ಯಾಕ್ಟ್ ಮಾಡಿದ್ವಿ.
ಕರೆಕ್ಟ್, ಮ್ಯಾಚ್ ಆಯ್ತು. ಹ್ಮ್ ಹ್ಮ್
ಅವರು ಔಟ್ಸೈಡ್ ಕೊಟ್ಟೇ ಇರಲಿಲ್ಲ ಅಂತ. ಅಂದ್ರೆ ಅವ್ರು ಇರೋದು ನಾಸಿಕ್ ಅಲ್ಲಿ, Within 200 kilometres, maximum 250 kilometres ಕೊಟ್ಟಿದ್ದಾರೆ ಫ್ರಾಂಚೈಸಿ.
ಹಾ ಹಾ.
ಅದಕ್ಕಿಂತ ಆಚೆ ಕೊಟ್ಟೇ ಇಲ್ಲ ಅವರು.
ಓ.
ಅವರು ಇದನ್ನ ಸಪ್ಲೈ ಮಾಡಕ್ ಆಗಲ್ಲ ಅಂತ ಕಾರಣಕ್ಕೆ ಕೊಟ್ಟಿಲ್ಲ ದೂರಕ್ಕೆ.
ಹಾ.
ಆಮೇಲೆ ನಾನು ಹೋದೆ, ಈ ತರ ಅಂದ್ರು, ನಿಮ್ಗೆ ಯಾಕೆ ತರ್ಸ್ಕೊಳ್ಳೋ ಜವಾಬ್ದಾರಿ ನಂದು, ನೀವು ನನಗೆ ಕೊಡಿ.
ಹಾ.
ಆಮೇಲೆ 10 ಡೇಸ್ ಅಲ್ಲೇ ಟ್ರೈನಿಂಗು.
ಹ್ಮ್. ಓ ಹೌದಾ?
ಹೌದು, ಅಂದ್ರೆ ನಾನು ಟ್ರೈನಿಂಗ್ ನಾನು ಒಬ್ಬನೇ ಹೋಗಿದ್ದೆ.
ಹಾ. ಹಾ.
10 ಡೇಸ್ ಅಲ್ಲೇ ಟ್ರೈನಿಂಗು. 2 ಡೇಸ್ 2 ಟೈಮ್ಸ್ ಹೋಗಿ ಬಂದೆ, 5 ಡೇಸ್ ಒಂದ್ಸರಿ, ಆಮೇಲೆ ಫ್ರಾಂಚೈಸಿ ರಿಜಿಸ್ಟ್ರೇಷನ್ ಒಂದ್ಸರಿ ಹೋದಾಗ ಅವಾಗ ಇನ್ನು 5 ಡೇಸ್ ಟ್ರೈನಿಂಗ್.
ಹ್ಮ್. ಓ ಸೂಪರ್. ಸರಿ sir, all the very best sir. So ನಾನು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ಈ ಆಯುರ್ವೇದಿಕ್ ಪಾನಿಪುರಿ ಟ್ರೈ ಮಾಡಕ್ಕೆ. ನೋಡುವ ಎಷ್ಟು ಫ್ಲೇವರ್ಸ್ ಇದೆ ಪಾನಿ?
ಪಾನಿ ಒಂದೇ ಫ್ಲೇವರು, ಬಟ್ ಅದಕ್ಕೇನೆ 42 ಐಟಮ್ಸ್ ಹಾಕಿರುತ್ತೆ.
ಒಂದೇ ಫ್ಲೇವರ್. ಹಾ ಹಾ, ಬಟ್ ಒಂದೇ ಫ್ಲೇವರ್ ಸಿಗೋದು.
ಫ್ಲೇವರ್ ಒಂದೇ.
ಓಕೆ.
ಪಾನಿಪುರಿ ಇದು ಪೂರಿಗೆ ಕಡಲೆಕಾಳು ಪ್ಲಸ್ ಬೂಂದಿ,
ಬೂಂದಿನಾ?
ಇದೆರಡೇ ಹಾಕೋದು ನಾವು.
ಹಾ ಹಾ.
ಬಿಟ್ರೆ ಪಾನಿ ಹಾಕ್ತಿವಿ, ಬೇರೆ ಆಲೂ ಸ್ಟಫಿಂಗ್, ಈರುಳ್ಳಿ ಸ್ಟಫಿಂಗ್ ಏನೂ ಹಾಕಲ್ಲ.
ಓ ಹೌದಾ?
ಹೌದು, ಏನಕ್ಕೆ ಅಂದ್ರೆ ನಾವು ಅದನ್ನ ಹಾಕಿದ್ರೆ ನಿಮಗೆ ಆಯುರ್ವೇದಿಕ್ ಪಾನಿ ಟೇಸ್ಟ್ ಸಿಗಲ್ಲ, ಆಮೇಲೆ ಇದು ಕಂಟೆಂಟ್ ಹೋಗ್ಬಿಡುತ್ತೆ.
ಓ ಹ್ಮ್.
ಎಸ್ಪೆಷಲಿ ಆನಿಯನ್ ಇದು ಹಾಕ್ತಿದ ತಕ್ಷಣ ಇದು ಕಂಟೆಂಟ್
ಹಾ, ಕರೆಕ್ಟ್. ಹೌದು
ಆಯುರ್ವೇದಿಕ್ ಅಲ್ಲಿ ಅಲ್ಲೂ ಇದು ಯೂಸ್ ಮಾಡಲ್ಲ ಆನಿಯನ್.
ಹೌದು, ಅಂದ್ರೆ ಏನೋ ತಾಮಸಿಕ ಆ ತರದ ಏನೇನೋ ಆಹಾರಗಳು ಎಲ್ಲ ಇದೆಯಲ್ವಾ? ಕರೆಕ್ಟ್.
ಇದನ್ನ ಹಾಕ್ತೀವಿ ಸ್ವಲ್ಪ ಸ್ವಲ್ಪ.
ಹಾ, ಕಡ್ಲೆಕಾಳು ಬೇಯಿಸ್ಕೊಂಡಿರೋದಾ ಇದು?
ಕಡಲೆಕಾಳು, ಕಡಲೆಕಾಳು ಬೂಂದಿ ಬೇಯಿಸಿರೋದೆ.
ಬೂಂದಿ. ಹಾ, ಬೇಯಿಸಿರೋ ಕಡ್ಲೆಕಾಳು ಬೂಂದಿ. ಈ ಖಾರ ಚಟ್ನಿ, ಸ್ವೀಟ್ ಚಟ್ನಿ ಅದೆಲ್ಲ ನೀವು ಮಾಡೋದೇನಾ ಸರ್?
ಹೌದು, ಈಗ ತೋರಿಸ್ತೀನಿ ನಾನು ಹಾಕ್ಬೇಕಾದ್ರೆ.
ಹಾ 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 ಹಾ.
ಇಷ್ಟ ಆಯ್ತಲ್ವಾ?
ಹ್ಮ್.
ಇದು ಬಂದು ನೋಡಿ, ಇದು ಸ್ವೀಟ್ ಪಾನಿ.
ಹಾ ಹಾ. ಸ್ವೀಟ್ ಪಾನಿನೂ ಹಾಕ್ಲೇಬೇಕಾ ಕಂಪಲ್ಸರಿ ಇದಕ್ಕೆ?
ಸ್ವೀಟ್ ಪಾನಿ ಹೌದು, ಯಾಕಂದ್ರೆ ಆಯುರ್ವೇದಿಕ್ ಐಟಮ್ ಇದಕ್ಕೆ ಸಪ್ರೇಟ್ ಇರುತ್ತೆ, ಅದಕ್ಕೆ ಸಪ್ರೇಟ್ ಇರುತ್ತೆ, ಎರಡು ಅಲ್ಲ, ಇದನ್ನ ನಾವು ಕಮ್ಮಿನೇ ಹಾಕೋದು, ಅದು ಕಾಂಬಿನೇಷನ್ ಹಾಕ್ತೀವಿ ಅಷ್ಟೇ.
ಹ್ಮ್. ಓಕೆ ಸರಿ, ಇದು ಸ್ವಲ್ಪ ಕಡಿಮೆ ಬರ್ಲಿ ಹಾಗಿದ್ರೆ ನಮ್ಗೆ. ಹಾ ಹಾ ಹಾ. ಸರಿ ಸರಿ.
ಇದು ಸ್ವೀಟ್ ಪಾನಿ, ಅದು ಖಾರ ಪಾನಿ.
ಹಾ ಹಾ.
ಸ್ವೀಟ್ ಪಾನಿ ನೋಡಿ ಹಾಕ್ತೀನಿ, ಕಮ್ಮಿ ತಗೊಂತೀವಿ, ಇದಿಷ್ಟನ್ನು ಇದಕ್ಕೆ ಹಾಕ್ತೀವಿ
ಹ್ಮ್. ಹಾ. ಓಕೆ, ಯಾಕಂದ್ರೆ ನಾವು ಸ್ವಲ್ಪ ಸ್ವೀಟ್ ಕಡಿಮೆ, ಸೊ ಹಾಗಾಗಿ ಕಡಿಮೆನೇ ಇದ್ರೆ ನಡೆಯುತ್ತೆ.
ನಾವು. ಸ್ವೀಟ್ ಕಮ್ಮಿ ಅನ್ನೋರ್ಗೆ ಏನ್ ಮಾಡ್ತೀವಿ, ಇದನ್ನ ಕಮ್ಮಿ ಮಾಡ್ತೀವಿ, ಅದನ್ನ ಜಾಸ್ತಿ ಮಾಡ್ತೀವಿ ಅಷ್ಟೇ.
ಹಾ ಹಾ, ಕರೆಕ್ಟ್.
ಕೆಲವರು ಸ್ವೀಟ್ ಜಾಸ್ತಿ ಅನ್ನೋರ್ಗೆ ಅದನ್ನ ಕಮ್ಮಿ ಮಾಡ್ತೀವಿ, ಇದನ್ನ ಜಾಸ್ತಿ ಹಾಕ್ತೀವಿ.
ಹೌದು ಹೌದು ಹೌದು, ನಮಗ್ ಸ್ವೀಟ್ ಕಡಿಮೆ. ಅದು ನೋಡಿ, ಅದು ಪಾನಿಪುರಿ ಪಾನಿ.
ಸೊ ಇದು ನೀವು ಹೇಳಿದ ಇಂಗ್ರೀಡಿಯೆಂಟ್ಸ್ ಎಲ್ಲ ಇರುವಂತ ಪಾನಿ.
ಹೌದು, ಪಾನಿ
ಹೌದು, 42 ಇಂಗ್ರೀಡಿಯಂಟ್ ಇರುವಂತ ಪಾನಿ.
ಎರಡು.
28 + 14 ಅಲ್ವಾ ಸರ್?
ಹಾ,
ಹ್ಮ್.
ನಾವು ಬೋರ್ಡ್ ಮೇಲೆ ಹಾಕಿದ್ವಿ, ಅದಕ್ಕೆ 42 ಅಂಶ, 42 ಅಂಶದಿಂದ ಕೂಡಿದ ಅಂತ ಹಾಕ್ತಿದ್ವಿ.
ಹಾ, ಸೋನಾಕ್ಷಿ ಚಾಟ್ ಸೆಂಟರ್ ಅಂತ ಇಟ್ಟಿದ್ದೀರಾ. ಸೋನಾಕ್ಷಿ ಮಗಳ ನೋಡಿ, ಎಲ್ಲಿದ್ದಾಳೆ ಮಗಳು, ಚೆನ್ನಾಗಿ ಅಲಂಕಾರ ಮಾಡ್ಕೊಂಡಿದ್ದಾಳೆ.
ಹಾ, ಮಗಳು
ಸೋನಾಕ್ಷಿ ಹಾಯ್ ಹಾಯ್ ಹೇಳ್ಬೇಕು.
ಹಾಯ್ ಮೇಡಮ್.
ಅವ್ರ ಬಿಸಿ ಫೋನ್.
ಫೋನ್ ಎಷ್ಟು ಚೆನ್ನಾಗಿ ಫುಲ್ ಜಡೆ ಎಲ್ಲ ಹಾಕೊಂಡಿದ್ದಾಳೆ ನೋಡಿ ಅವಳು. ಜಡೆ ಹಾಕೊಂಡು ಟ್ರೆಡಿಷನಲ್ ಡ್ರೆಸ್ ಹಾಕೊಂಡು.
ಸರಿ,
Thank you sir.
ನೋಡ್ಬಿಟ್ಟು ಹೇಳಿ.
Nice. Okay, Ayurvedic panipuri very first time ನಾನು ಟ್ರೈ ಮಾಡ್ತಾ ಇರೋದು. ಇದ್ರ ವಿಶೇಷತೆ ಏನಂತ ಹೇಳಿದ್ರೆ ರವೆನಲ್ಲಿ ಪೂರಿ ಮಾಡಿರೋದ್ರಿಂದ
5 ನಿಮಿಷ ತನಕ ಒಡೆಯಲ್ವಂತೆ.
ಅಂದ್ರೆ ಲೀಕ್ ಆಗಲ್ಲ ಅಂತ ಹೇಳಿದ್ರು ಪಾನಿ. ಇಷ್ಟು ಇಡ್ಲಾ? ಹಾ, ನಾನು ಕೇಳ್ತಾರೆ ಅದಕ್ಕೆ. ತಿನ್ನು ತಿನ್ನು ತಿನ್ನು. ಚೆನ್ನಾಗಿದೆ.
ಸಖತ್ ಟೇಸ್ಟಿ ಆಗಿದೆ.
ನಾನು ರವೆ ಪೂರಿ ಸ್ವಲ್ಪ ಗಟ್ಟಿ ಇರುತ್ತೆ ಅನ್ಕೊಂಡೆ, ಇಲ್ಲ ಅಂದ್ರೆ ಗಟ್ಟಿ ಅಂದ್ರೆ ಮೇಲೆಲ್ಲ ಒಂದೊಂದ್ಸಲ ತರ್ಚೋಗುತ್ತೆ, ಆ ತರ ಆಗತ್ತೆ ಅನ್ಕೊಂಡೆ, ಇಲ್ಲ ಸಕ್ಕತ್ತಾಗಿದೆ.
ಹಾ.
ಪಾನಿನೇ ಸಖತ್ತಾಗಿದೆ.
ಪಾನಿನೂ ಸಕ್ಕತ್ತಾಗಿದೆ, ಟೇಸ್ಟ್ ಮಾಡಿ. ಚೆನ್ನಾಗಲ್ಲ? ಸಕ್ಕತ್ತ ಸಖತ್ ಫ್ರೆಶ್ ಆಗಿದೆ ಪಾನಿ.
ಹೌದು.
ತಿನ್ಸ್ಲಮ್ಮ?
ಅಂಡ್ ಎರಡೇ ಐಟಮ್ ಹಾಕಿರೋದಲ್ವಾ ಇರೋದು?
ಕಡಲೆಕಾಳು ಬೂಂದಿ ಎರಡೇ ಸ್ಟಫಿಂಗ್ ಹಾಕಿರೋದು. ಮೇನ್ಲಿ ಪಾನಿನೇ ಟೇಸ್ಟ್ ಕೊಡ್ತಿರೋದು, ಮೇನ್ಲಿ ಪಾನಿನೇ.
ಹೌದು.
ನೋಡಿ ಏನ್ ಸಖತ್ತಾಗಿದೆ, boat shape, boat shape super ಅದೆ. ಹ್ಮ್ ಹ್ಮ್ ಒಂದು ಪ್ಲೇಟ್ಗೆ 6 ಪೂರಿ ಬಂದಿದ್ದು. ಬೇಕಾ ಪಾನಿ?
ನಾವ್ ಇದನ್ನ ಖಾಲಿ ಮಾಡಕ್ ಎಷ್ಟು ಟೈಮ್ ತಗೊಂಡು, ನೀವು ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಕ್ ಅಷ್ಟೇ ಟೈಮ್ ತಗೋಬೇಕು.
ಬಾ, ಚೆನ್ನಾಗಿ ಹೇಳಿ ಚಿನ್ನ, ಸೂಪರ್. ಅಷ್ಟು ಕ್ವಿಕ್ ಆಗಿ ಸಬ್ಸ್ಕ್ರೈಬ್ ಮಾಡ್ಬೇಕು ಅಂತ ಹೇಳ್ದ, ಸೂಪರ್. ಬೇಕಾ ಪಾನಿ? ನಿಧಾನ ಕುಡಿ, ನೆತ್ತಿಗೆ ಹತ್ಬಿಡುತ್ತೆ. ಚೆನ್ನಾಗಿದ್ಯಾ? ಇದು ನಾನು ಸ್ವಲ್ಪ ಟೇಸ್ಟ್ ಮಾಡ್ಬೇಕು ಪಾನಿ ಹೇಗಿದೆ ಅಂತ mainly. Very nice, very fresh, full fresh ಆಗಿ ಕೊತ್ತಂಬರಿ ಸೊಪ್ಪಂತೂ ಹಾಕಿದ್ದಾರೆ, ಅದು ಮಾತ್ರ ಗೊತ್ತಾಯ್ತು ನನಗೆ.
ಕಲರುನು ಸಖತ್ತು.
ತುಂಬಾ ರಿಫ್ರೆಶಿಂಗ್ ಆಗಿದೆ ಇದು, ತುಂಬಾ ರಿಫ್ರೆಶಿಂಗ್ ಆಗಿದೆ. ನಾರ್ಮಲ್ ಅಂದ್ರೆ ಇವಾಗ ಈ ಹರ್ಬಲ್ ಅಥವಾ ಆಯುರ್ವೇದಿಕ್ ಕುಡಿ ತಿಂತಾ ಇದೀವಿ ಅಂದ್ರೆ ಏನೋ ತುಂಬಾ ಹರಸ್ ತಿಂದಂಗಿರುತ್ತೆ, ಆ ತರ ಎಲ್ಲ ಏನಿಲ್ಲ.
ಹಾ,
ಟೇಸ್ಟಿ ಆಗಿದೆ, ತುಂಬಾನೇ ಚೆನ್ನಾಗಿದೆ.
ನಾನು ಫಸ್ಟ್ ಅದೇ ಅನ್ಕೊಂಡೆ, ಆಯುರ್ವೇದಿಕ್
ಹಾ, ನೋಡಿದ್ರಾ ನೋಡಿದ್ರಾ? ಸೊ ಮುಖ ಮುರಿಯುವಂತ ಅವಶ್ಯಕತೆ ಇಲ್ಲ, ಯಾಕಂದ್ರೆ ತುಂಬಾ ರುಚಿಯಾಗಿದೆ. It's very very nice. SS Puram ಅಲ್ಲೇ ಇದೆ ಇದು. ಸೋನಾಕ್ಷಿ ಆಯುರ್ವೇದಿಕ್ ಸೋನಾಕ್ಷಿ ಚಾಟ್ ಸೆಂಟರ್ ಅಂತ ಗೂಗಲ್ ಮ್ಯಾಪ್ ಅಲ್ಲಿ ಈಸಿಯಾಗಿ ಸಿಗುತ್ತೆ. ನಾವು ಗೂಗಲ್ ಮ್ಯಾಪ್ ಹಾಕೊಂಡೇ ಬಂದ್ವಿ.
ದತ್ತು ಝೊಂಬ್ಲಾಸ್ಟಿಕ್
ಹಾ, ಇದು ಬಂದು ಫ್ರಾಂಚೈಸಿ ಅವ್ರು ತಗೊಂಡಿರೋದು ಚಿನ್ನ.
ಅದೇ ಹೇಳಿದ್ ನಾನು.
ಕರೆಕ್ಟ್, ತತ್ತು ಝೋಮ್ ಪ್ಲಾಸ್ಟಿಕ್ ಪಾನಿಪುರಿ. ಸೊ ನಾವು ನೀಟಾಗಿ ಗೂಗಲ್ ಮ್ಯಾಪ್ ಅಲ್ಲೇ ಹಾಕಿದ್ವಿ, ಇಲ್ಲಿ ತನಕ ಬಂದ್ವಿ. ಪಾರ್ಕಿಂಗ್ ಏನ್ ಸಮಸ್ಯೆ ಇಲ್ಲ. ಮೇನ್ ರೋಡ್ ಇದು ನೋಡಿ, ಮೇನ್ ರೋಡ್ ಸ್ವಲ್ಪ ಬ್ಯುಸಿ ಆಗಿರುವಂತ ರೋಡೇ ಇದು. SS Puram, Someshwarapuram ಅಂತ ಹೇಳಿದ್ರು. ಸೊ ಈಗ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದೀನಿ.
ಅಂಡ್ ಇಡೀ ಕರ್ನಾಟಕದಲ್ಲಿ ಇಲ್ಲಿ ಸಿಗೋದು ಇದೊಂದೇ.
ಎಸ್, ಇಡೀ ಕರ್ನಾಟಕದಲ್ಲಿ ಆಯುರ್ವೇದಿಕ್ ಪಾನಿಪುರಿ ಇದೆ ಅಂತೆ. ಫ್ರಾಂಚೈಸಿ ಇರೋದು ಇವ್ರದ್ದೊಂದೇನೆ. ಝೊಂಬ್ಲಾಸ್ಟಿಕ್ ಅವರ ಫ್ರಾಂಚೈಸಿ ಇರೋದು ಇಲ್ಲಿ ಒಂದೇನೆ, ತುಮಕೂರಲ್ಲಿ. It's very nice. And
ನೋಡೋಣ
ಏನೋ ಹೇಳಕ್ ಬಂದ್ರೆ ಮರ್ತೋದೆ.
ಈಗ ನೆಕ್ಸ್ಟ್ ಏನ್ ತಗೋಣ?
ನೆಕ್ಸ್ಟ್ ಏನು ಅಂತ
ಹಾ ಹೌದು, ನೆಕ್ಸ್ಟ್ ಏನ್ ತಗೊಳ್ಳೋಣ ಅಂತ.
ಇನ್ನೊಂದು ಪಾನಿಪುರಿ ಬೇಕು.
ಇನ್ನೊಂದು ಪಾನಿಪುರಿನೇ ಬೇಕಾ? ಮಸಾಲಾ ಪುರಿ, ಮಸಾಲಾ ಪುರಿ ಟ್ರೈ ಮಾಡೋಣ. ಓಕೆ,
ಈಗ ಒಂದ್ ಬರೀ ಪುರಿ ತಪ್ಪಿಸ್ಕೊಂಡೆ ನೋಡಿ, ಚೆನ್ನಾಗಿದೆ ಶೇಪು.
ಎಲ್ಲ ಶೇಪು.
ತಿನ್ನಮ್ಮ.
ಬೇರೆ ಕೊಡಿ.
ಚೆನ್ನಾಗಿದ್ಯಾ?
ಆಕ್ಚುಲಿ ಆ ಫ್ಲೇವರ್ ಬರುತ್ತೆ,
ಇಡಿ, ಇಟ್ಕೋ, ಗಟ್ಟಿಗೆ ಇಟ್ಕೋ.
ಯಾವ ಫ್ಲೇವರು?
ನಾರ್ಮಲ್ ಪೂರಿ ಫ್ಲೇವರ್ ಬರಲ್ಲ, ಚೂರ್ ಚೂರ್ ಅದನ್ನ ಬೇರೆ ಬೇರೆನೆ ಫ್ಲೇವರ್ ಬರುತ್ತೆ.
ಏನ್ ಫ್ಲೇವರ್ ಬರ್ತಿದೆ ಹೇಳು?
ರವೆ
ಗೊತ್ತು ನನ್ಗೆ ರವೇಲ್ ಮಾಡಿರೋದು ಅಂತ. ಮಸಾಲಾ ಪುರಿಗೂ ಇವರು ಬಟಾಣಿ ಬಳಸಲ್ಲ, ಕಡಲೆಕಾಳು. ನೋಡಿ ಚೆನ್ನಾಗಿ ನಿಂಬೆ ಹಣ್ಣು ಸೈಡಲ್ಲಿ ಇಟ್ಬಿಟ್ಟು ಕೊಟ್ಟಿದ್ದಾರೆ.
ಅಲ್ಲಿ ಲೆಮನ್
ನಿಂಬೆ ಹಣ್ಣು ಹಿಂಡ್ಕೋಬೋದಾ ಇದು?
ಹಾ ಹೌದು.
ಹಾ,
ಏನ
ನಿಂಬೆ ಹಣ್ಣು ಹಿಂಡ್ಕೋಣ. ಆಚೆನೆ ಹೋಗ್ಬಿಡೋಣ, ಬನ್ನಿ ಹೋಗೋಣ.
ಹಾರ್ತು ಕಣ್ಣಿಗೆ.
ಹೌದಾ, ಗುಡ್, ಒಳ್ಳೇದಾಯ್ತು ಬಿಡು, ಕ್ಲೀನ್ ಆಗುತ್ತೆ ಕಣ್ಣು.
ಏನಾಯ್ತು?
ನೋಡಿ ಮಸಾಲ ಪುರಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಬಿಸಿ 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 ವೆದರ್ಗೆ ಆಹಾ.
ಇವರು ನಾರ್ಮಲ್ ಮಸಾಲೆ ಪುರಿ ತರ ಅಲ್ಲ, ಮೊಸರು ಹಾಕಿದ್ದಾರೆ ಇದ್ರ ಮೇಲೆ.
ಕೆಲವ್ರು ಹಾಕ್ತಾರೆ ಚಿನ್ನ, ಅಲ್ಲೂ ಹಾಕ್ತಾರೆ ಮಸಾಲೆ ಪುರಿಗೆ.
ನನಗೆ ಗೊತ್ತಿರ್ಲಿಲ್ಲ.
ಪೊಮೊಗ್ರಾನೆಟ್ ಹಾಕಲ್ಲ ಇವ್ರು, ಪೊಮೊಗ್ರಾನೆಟ್ ಹಾಕಿದ್ದಾರೆ ನೋಡು. ಪೊಮೊಗ್ರಾನೆಟ್ ಹಾಕಿದ್ದಾರೆ, ಟೊಮೆಟೊ ಹಾಕಿಲ್ಲ. ಈರುಳ್ಳಿ ಇದೆ, ಟೊಮೆಟೊ ಇದೆ.
ಈರುಳ್ಳಿ ಹಾಕಿದ್ದಾರೆ
ನಿಂಗೆ ಕೊಡ್ಲಾ ಫಸ್ಟ್ ಬೈಟು? ಬಿಸಿ ಇದ್ರೆ ನಂಗೆ ಗೊತ್ತಿಲ್ಲ, ಎಷ್ಟು ಬಿಸಿ ಇದೆ ಗೊತ್ತಿಲ್ಲ. ಬಿಸಿ ಇದೆಯಾ?
ಅಷ್ಟೇ.
ಹಾ ಹೌದಾ, ಓಕೆ, ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ
ಹಾ, ಆಕ್ಚುಲಿ
ಇದು. ನಾರ್ಮಲ್ ಮಸಾಲ ಪುರಿ ತಿಂತೀವಲ್ಲ ಆ ಥರ ಇಲ್ಲ ಇದು, ಬಟ್ it's very nice.
ಅವರು ಕಡಲೆಕಾಳು ಯೂಸ್ ಮಾಡ್ತಾರೆ, ಬಟಾಣಿ ಕಾಳು ಹಾಕಲ್ಲ ಮಸಾಲೆಗೆ.
ಕಡಲೆಕಾಳು ಅಷ್ಟೇ ಅಲ್ಲದೆ ಪುರಿನೂ ಬೇರೆ, ಮಸಾಲೆನೇ ಬೇರೆ ನೋಡಿ.
ಅದು ಆಯುರ್ವೇದಿಕ್ ಮಸಾಲ ಇಲ್ಲ.
ಆಯುರ್ವೇದಿಕ, ಬರೀ ಪಾನಿ ಮಾತ್ರ ಆಯುರ್ವೇದಿಕ್.
ಇದಕ್ಕೆ ಆಯುರ್ವೇದಿಕ್ ಏನಿರೋದು.
ತಿನ್ಸು ನೋಡೋಣ.
ಸೊ ಮಸಾಲಾನೇ ಬೇರೆ ಚೆನ್ನಾಗಿದೆ, ಖಾರ ಖಾರವಾಗಿ ಚೆನ್ನಾಗಿದೆ ಆಕ್ಚುಲಿ. ಇದು ಮಸಾಲಾ ಪುರಿ ಬಂದು 40 rupees.
40. ನೀ ಹೇಳಿದೆ ಬರೀ ಫಸ್ಟ್ ಐಟಮ್ ಮಾತ್ರ 50, ಮಿಕ್ಕಿದೆಲ್ಲ 40.
ಬಟ್ ಫಸ್ಟು ಐಟಮ್ ಯಾವ್ದಿದೆ ಅಂತ ನೋಡ್ಕೊಂಡೆ ನಾನು ಇನ್ನೊಂದ್ಸಲ.
ಕಷ್ಟಪುರಿ ಪಾನಿಪುರಿ.
ನೋಡಿ, ಇವನ್ ಬ್ಯಾಟ್ ಹೋಗಿದೆ, ನಮ್ಗಾಗಿರ್ಬೇಕಲ್ಲ. ಚೆನ್ನಾಗಿದೆ, ನೈಸ್.
ಏನ್ ನಾವಿಬ್ರು ಫುಲ್ ಪಾರ್ಟ್ನರ್ಸ್. ಎಲ್ಲಾದ್ರೂ ಒಂದ್ ಇಟ್ಕೊಂಡ್ಬಿಟ್ಟು,
ಹಾ
ಎಲ್ಲಾದ್ರೂ ಒಂದ್ ಐಟಮ್ ಇಟ್ಕೊಂಡು ಇಬ್ರು ಪಾರ್ಟ್ನರ್ಸ್ ತರ ತಿಂತಾ ಇದೀವಿ ಅಂದೆ ಅಲ್ವೇನೋ?
<laughs> ಹಾ, ಪಾರ್ಟ್ನರ್ಸೇ ನೀವು.
ಹ್ಮ್
ಹೇಗಿದೆ ಪಪ್ಪ?
ಪಾರ್ಟ್ನರ್ಸ್ ಅಲ್ಲ, ನಾವು ಮೂರು ಜನ ಟ್ರಿಯೋ.
ಹ್ಮ್ ಚೆನ್ನಾಗಿದೆ, ಚೆನ್ನಾಗಿದೆ.
ಕರೆಕ್ಟ್,
ನಿಂಬೆ ಹಣ್ಣು ಸಖತ್ ಫ್ಲೇವರ್ ಕೊಟ್ಟಿದೆ.
ಹಿಂಡಿರೋದಲ್ಲ,
ಒಂದಿನ ಆಕ್ಚುಲಿ ಅಮ್ಮ ಹಳೆ ಮನೇಲಿ ಇರ್ಬೇಕಾದ್ರೆ ಮಸಾಲೆ ಪುರಿ ಮಾಡಿದ್ವಿ. ಹಿಂಗೆ ಇತ್ತು ಮಸಾಲ, ಎಲ್ಲೋ ಟೇಸ್ಟ್ ಮಾಡಿದೀನಲ್ಲ ಅಂತ ಇದು ಹಿಂಗೆ ಇತ್ತು.
ಹೋಮ್ ಮೇಡ್ ಮಸಾಲಾ ಪುರಿ ತರ ಇದೆ ಅವಾಗ ಆಗಿದೆ.
Home made masala puri taste correct, ಹೌದು.
ಗುಡ್.
ಚೆನ್ನಾಗಿದೆ. ಅದೇ ಏನೋ ಡಿಫ್ರೆಂಟ್ ಆಗಿದೆ, ಬಟ್ ಪರವಾಗಿಲ್ಲ, you can try.
ಇದು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು ಮತ್ತೆ ಆನ್ ಡಿಮ್ಯಾಂಡ್ ಪಾನಿಪುರಿ ವಾಪಸ್ ಎಕ್ಸ್ಟ್ರಾ ತಗೊಂಡಿದೀವಿ. ಇದಕ್ಕೆ ಸ್ವೀಟ್ ಹಾಕಿಸ್ದಿರ ತಗೊಂಡಿದೀವಿ ಈ ಸಲ. ಸೊ
ದಪ್ಪಂಗ್ ತಿನ್ನಿಸ್ತೀನಿ ನಾನೀಗ.
ಒಂದ್ ವಿತೌಟ್ ಸ್ವೀಟ್ ತಿನ್ ನೋಡು ಫಸ್ಟ್.
ನಿಂಗೆ ಸ್ವೀಟ್ ಹಾಕ್ತೀವಿ.
ಇಲ್ಲ ಇಲ್ಲ, ಒಂದ್ ವಿತೌಟ್ ಸ್ವೀಟ್ ತಿನ್ ನೋಡು, ನಿಂಗೂ ಇಷ್ಟ ಆಗುತ್ತೆ. ಸಕಲಾಗಿದೆ, ಸೂಪರ್ ಆಗಿದೆ, ಚೆನ್ನಾಗಲ್ಲ? ನಿಂಗೆ ಬೇಕಾ ಸ್ವೀಟು? ಹಾಕಿಸ್ಕೊ. ನಮ್ಗೆ ಸ್ವೀಟ್ ಇಲ್ದೇನೂ ಇಷ್ಟ ಆಯ್ತು ನಂಗೆ, ಸಖತ್ತಾಗಿದೆ. ಸ್ವೀಟು ಚೆನ್ನಾಗಿತ್ತು, ವಿತೌಟ್ ಸ್ವೀಟು ಇಷ್ಟ ಆಯ್ತು. ಸೊ ಇದು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು. ಬೆಟ್ಟದ ನೆಲ್ಲಿಕಾಯಿ ಆಗಿರ್ಬೋದು, ಬೆಲ್ದಂಡಿನ ಆಗಿರ್ಬೋದು, ಎಲ್ಲ ಇವರೇ ಮನೆಯಲ್ಲಿ ಮಾಡೋದು. ಸೊ ಹೋಮ್ ಮೇಡ್ ಜ್ಯೂಸ್ ಇದು.
ಬೆಲೆ ಇಲ್ಲಿದೆ, ಇಲ್ಲಿದೆ ನೋಡಿ ಎಲ್ಲಾದ್ರೂ.
20 ರೂಪಾಯಿ,
ಹಾ
20 ರೂಪಾಯಿದು ಗುಡ್ ಕ್ವಾಂಟಿಟಿ. ಕುಡಿಯೋಣ.
ಹಾ
ನೈಸ್, ತುಂಬಾ ಫ್ಲೇವರ್ಫುಲ್ ಆಗಿದೆ, ಸಖತ್ ಫ್ಲೇವರ್ಫುಲ್ ಆಗಿದೆ. 20 ರುಪೀಸ್ಗೆ ಗುಡ್ ಕ್ವಾಂಟಿಟಿ, ನೈಸ್. ತಣ್ಣಗಿದೆ, ವೆದರ್ಗೆ ಹಾಯ್ ಆಗಿದೆ. ಬಿಸಿ ಬಿಸಿ ಮಸಾಲೆ ಪುರಿ ತಿಂದ್ಬಿಟ್ಟು ಒಂದ್ ಲೋಟ ಇದನ್ನ ಕುಡಿದ್ಬಿಟ್ರೆ ಚೆನ್ನಾಗಿರುತ್ತೆ.
ಸ್ವೀಟ್ ಮೇಲೆ ಇದೆಯಾ ಇದು?
ಸ್ವಲ್ಪ ಸ್ವೀಟ್ ಮೇಲಿದೆ, ಸ್ವೀಟ್ ಮೇಲೆ ಇದೆ. ಖಾರ ಆದ್ರೆ ಖಾರ ಅಥವಾ ಹುಳಿ ಅಲ್ಲ, ಸ್ವೀಟ್ ಮೇಲಿದೆ. ಬೆಲ್ಲ ಹಾಕಿದ್ದಾರೆ ಅನ್ಸುತ್ತೆ ಇದಕ್ಕೆ. ಬೆಲ್ಲ ಹಾಕಿ ಬೆಟ್ಟದ ನೆಲ್ಲಿಕಾಯಿ ಹಾಕಿ ಮಾಡಿದ್ದಾರೆ. ಸೂಪರ್, ನೀವು ಕುಡಿದು ನೋಡಿ. ಬೆಟ್ಟದ ನೆಲ್ಲಿಕಾಯಿ ಆರೋಗ್ಯಕ್ಕೆ ತುಂಬಾ ಒಳ್ಳೇದು.
ಹೌದು,
Rich in vitamin C and antioxidants.
Correct. ಹೇಗಿದೆ ಗೊತ್ತಾಯ್ತು? ಆಕ್ಚುಲಿ ನಾವು ಈ ಮರಬ್ಬ ನಲ್ಲಿಕಾಯಿದು ಡಿಹೈಡ್ರೇಟೆಡ್ ನಲ್ಲಿಕಾಯಿ ಸಿಗತ್ತೆ, ಅದಕ್ಕೆ ಚಾಟ್ ಮಸಾಲ, ಬೆಟ್ಟದ ನೆಲ್ಲಿಕಾಯಿ ಚಾಟ್ ಮಸಾಲ ಅದನ್ನ ಹಾಕ್ಬಿಟ್ಟು ರುಬ್ಬಿಟ್ಟು ನೀರ್ ಹಾಕ್ಬಿಟ್ಟಂಗಿದೆ, ಸಿಂಪಲ್ ಆಗಿ
ಬೆಟ್ಟದ ನೆಲ್ಲಿಕಾಯಿ, ಕರೆಕ್ಟ್ ಕರೆಕ್ಟ್. ನಾನು ಯೋಚನೆ ಮಾಡ್ತಾ ಇದ್ದೆ ಯಾವ್ದಕ್ಕೂ ಹತ್ರವಾಗಿದೆ ಅಂತ.
ಅಲ್ವಾ?
ಕರೆಕ್ಟ್,
ಸೇಮ್ ಅದೇ ಟೇಸ್ಟು, ಬಟ್ ಸೂಪರ್ ಆಗಿದೆ.
ನೆಲ್ಲಿಕಾಯಿ ಮೊರಬ್ಬ.
ನಲ್ಲಿಕಾಯಿ ಮೊರಬ್ಬ ಬರತ್ತಲ್ಲ, ಅದಕ್ಕೊಂಚೂರು ನೀರ್ ಹಾಕಿ ಮಿಕ್ಸಿ ಮಾಡ್ಬಿಟ್ರೆ ಏನ್ ಟೇಸ್ಟ್ ಇರುತ್ತೋ ಲಿಟ್ರಲಿ ಅದ್ರಲ್ಲಿರೋ ಮಸಾಲಗಳೆಲ್ಲ ಇದರಲ್ಲಿದೆ.
ಸೊ ಅದ್ರಲ್ಲಿ ಇರುವಂತ ಮಸಾಲೆಗಳೆಲ್ಲ ಇದೆ ಇದ್ರಲ್ಲಿ. ಚಾಟ್ ಮಸಾಲ,
ಚಾಟ್ ಮಸಾಲ ಆಗಿರ್ಬೋದು, ಉಪ್ಪು, ಬ್ಲ್ಯಾಕ್ ಸಾಲ್ಟ್ ಹಾಕಿದ್ದಾರೆ, ಪೆಪ್ಪರ್ ಇದೆ, ಬಟ್ ಸಗದ ಇದೆ, ಸಗದ ಇದೆ, ಟೇಸ್ಟ್ ಚೆನ್ನಾಗಿದೆ.
ಬ್ಲ್ಯಾಕ್ ಸಾಲ್ಟ್.
ಕೋಲ್ಡ್ ಮಾಡ್ಕೊಂಡು ಆರಾಮಾಗೆ ಕುಡಿಬೋದು.
ಪಾನಿನ ಇಷ್ಟಪಟ್ಟು ಕುಡಿತಾ ಇದ್ದಾನೆ, ನೋಡ್ತಾ ಇದೀನಿ. ಸಾಮಾನ್ಯ ನಾನು ಬೇರೆ ಕಡೆ ಎಲ್ಲೂ ಪಾನಿ ಕುಡಿಯಕ್ ಬಿಡಲ್ಲ ಅವನಿಗೆ, ಅಂದ್ರೆ ಪಾನಿ ಬೇಡ ಅಂತೀನಿ. ಇದು ಆಯುರ್ವೇದಿಕ್ ಪಾನಿ ಆಗಿರೋದ್ರಿಂದ ನಾನು ಧೈರ್ಯವಾಗಿ ಕುಡಿ ಅಂತ ಸುಮ್ಮನೆ ಬಿಟ್ಟಿದ್ದೀನಿ. ಇಲ್ಲಾಂದ್ರೆ ನಾನು ಅವ್ನಿಗೆ ಆಕ್ಚುಲಿ ಪಾನಿಪುರಿಲೂ ವಿತೌಟ್ ಪಾನಿ ಕೊಡೋದು ನಾನು ಅವನಿಗೆ. ಸೊ <laughs> ನೋಡೋಣ, ಅವ್ನು ಯಾವಾಗಲೂ ರಿಕ್ವೆಸ್ಟ್ ಮಾಡ್ಕೊಳ್ತಿರ್ತಾನೆ. ಸಮ್ಮರ್ ಹಾಲಿಡೇಸ್ ಅಲ್ಲಿ ಒಂದೊಂದ್ಸಲ ಓಕೆ ಅಂತ ಒಂದು ವಿತ್ ಪಾನಿ ಕೊಡ್ತೀನಿ.
ಒಂದ್ಸರಿ ಅಷ್ಟೇ ಒಂದು.
ಹಾ, ಸೊ ಇವತ್ತು ಧೈರ್ಯವಾಗಿ ಆಯುರ್ವೇದಿಕ್ ಪಾನಿನ ಕುಡಿ ಅಂತ ಬಿಟ್ಟೆ. ಓಕೆ, ತುಮಕೂರಿಗೆ ಬಂದು ಆಯುರ್ವೇದಿಕ್ ಸೋನಾಕ್ಷಿ ಚಾಟ್ ಸೆಂಟರ್ ಅಲ್ಲಿ ಆಯುರ್ವೇದಿಕ್ ಪಾನಿಪುರಿ ತಿಂದು, ಮಸಾಲಾ ಪುರಿ ತಿಂದು, ಮತ್ತೆ ಪಾನಿಪುರಿ ರಿಪೀಟ್ ಮಾಡಿದ್ವಿ. ಅಂಡ್ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಅಲ್ಲಿ ಎಂಡ್ ಮಾಡಿದ್ವಿ. ಸೂಪರ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು. Thank you, thank you Ram ಅವರೇ. ನಿಜವಾಗ್ಲೂ ಅಂದ್ರೆ ಆಯುರ್ವೇದಿಕ್ ಪಾನಿ ಅಂತ ಹೇಳಿದ್ರೆ ಹೇಗಿರುತ್ತೋ ಏನೋ ಟೇಸ್ಟ್ ಅಂತೆಲ್ಲ ಲೆಕ್ಕ ಹಾಕೋರು, ಖಂಡಿತ ಏನು ಲೆಕ್ಕ ಹಾಕ್ಬೇಡಿ, ಸಖತ್ ರುಚಿಯಾಗಿತ್ತು, ತುಂಬಾನೇ ಚೆನ್ನಾಗಿತ್ತು. ಅದು ನನ್ ಮಗ ಎರಡನೇ ಸಲ ಪಾನಿಪುರಿ ಬೇಕು ಅಂದ್ರೆ ನಿಮ್ಗೆ ಅರ್ಥ ಆಗಿರ್ಬೇಕು. ನಾನು ಸಾಮಾನ್ಯವಾಗಿ ಹೊರಗಡೆ ಎಲ್ಲೂ ಅವನಿಗೆ ಪಾನಿ ಕುಡಿಯಕ್ ಬಿಡಲ್ಲ, ನಿಮ್ಮಲ್ಲಿ ಆಯುರ್ವೇದಿಕ್ ಪಾನಿ ಅಂತ ಧೈರ್ಯವಾಗಿ ಕೊಡಕ್ ಬಿಟ್ಟೆ. ಸೊ
ನಾವು ಇದು ಮಿನರಲ್ ವಾಟರ್ ಮೇಡಮ್ ಹಾಕೋದು, ಯಾವ್ದು ಬೇರೆ ನೀರು ಯಾವ್ದು ಯೂಸ್ ಮಾಡಲ್ಲ.
ಹಾ,
ಮಿನರಲ್ ವಾಟರ್ ತಗೊಂಡ್ಬಂದು ನಾವು ಅದರಲ್ಲೇ ಮಾಡೋದು ಪಾನಿ.
ವೆರಿ ನೈಸ್, ತುಂಬಾ ಚೆನ್ನಾಗಿತ್ತು. So all the very best ನಿಮ್ಮಿಬ್ಬರಿಗೂ.
Thank you.
Thank you, thank you so much. So ನೀವು ತುಮಕೂರು ಸರ್, ನಿಮ್ಗೆ thanks ಹೇಳೋರು.
Thank you. Thank you.
ಅವ್ರ ಕ್ಯಾಮ್ರಾ ಹಿಂದೆ ಇರ್ತಾರಲ್ಲ ಪಾಪ, ಅದಕ್ಕೆ ಇವ್ರಿಗೆ ಕಾಣಿಸ್ತಿರ್ತಾರ, ನಿಮಗ್ ಕಾಣಿಸ್ತಿರಲ್ಲ ಅಷ್ಟೇ. ಸೊ ತುಮಕೂರಲ್ಲಿ ಇರೋರ್ಗೆ ಸಾಕಷ್ಟು ಜನಕ್ಕೆ ಈಗಾಗ್ಲೇ ಇದು ಪರಿಚಯ ಆಗಿರುತ್ತೆ. ಇನ್ನು ಯಾರಾದ್ರೂ ಇಲ್ಲಿ ಬಂದು ಟ್ರೈ ಮಾಡಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಬಂದು ಟ್ರೈ ಮಾಡಿ. ಸಂಜೆ ಹೊತ್ತು 5 ಗಂಟೆಯಿಂದ 10 ಗಂಟೆ ತನಕ ಇರುತ್ತೆ, ಪ್ರತಿದಿನ ಓಪನ್ ಇರುತ್ತೆ. ಸೊ ಬಂದು ತಿಂದ್ಬಿಟ್ಟು ನಿಮಗೇನ್ ಅನ್ಸ್ತು ಅಂತ ಕಮೆಂಟ್ ಮಾಡಿ. ಅಂಡ್ ಹಾಗೆ ತುಮಕೂರಿಗೆ ಬರೋರು ಮಿಸ್ ಮಾಡದೆ ಇಲ್ಲಿಗೆ ವಿಸಿಟ್ ಮಾಡಿ, ಆಯ್ತಾ? ಇವತ್ತಿನ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಮತ್ತೆ ಮುಂದಿನ ಎಪಿಸೋಡ್ ಅಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇದೀನಿ. ಅಕಸ್ಮಾತ್ ನೀವೇನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಓಕೆ, ಸರಿ, ಹಾಗಿದ್ರೆ ರೂಪಾ ಪ್ರಭಾಕರ್ ಸೈನ್ ಆಫ್ ಹೇಳುವಂತ ಟೈಮ್ ಬಂತು. Tata, bye bye, love you all.